ಹೊತ್ತೋ ಬರೆದ್ರಲ್ಲಿ ನಾನು ಪಾತ್ರ ಮಾಡಿದ್ದೆ. ಆ 50 ವರ್ಷಗಳ ಒಂದು ನೆನಪು ಕೂಡ ನನ್ನ ಕಾಡ್ತಾ ಇದೆ.
ನಾನು ಪಾತ್ರ ಮಾಡಿದ್ದೆ.
ನೀವು ಮಾಡಿದ್ದೆ. ಇವರು ಇದೆ. ಅದಕ್ಕೂ ಮುಂಚೆ ಈ ಹಾಡು, ಇಂದಿನ ವಾರ ಶುಭವಾರ. ಇಂದಿನ ವಾರ ಶುಭವಾರ, ಇಂದಿನ ತಾರೆ ಶುಭ ತಾರೆ, ಯೋಗ ಶುಭ ಯೋಗ, ಇಂದಿನ ಕರಣ ಶುಭ ಕರಣ, ಇಂದಿನ ವಾರ ಶುಭವಾರ, ಇಂದಿನ ತಾರೆ ಶುಭ ತಾರೆ, ಇಂದಿನ ಯೋಗ ಶುಭ ಯೋಗ, ಇಂದಿನ ಕರಣ
ಶುಭ ಕರಣ.
ಇಂದು ಪುರಂದರ ವಿಠಲರಾಯನ ಪಾಡಿದ ದಿನವೇ, ಆ ಇಂದು ಪುರಂದರ ವಿಠಲರಾಯನ ಪಾಡಿದ ದಿನವೇ, ಪಾಡಿದ ದಿನವೇ, ಶುಭ ದಿನವು, ಶುಭ ದಿನವು, ಶುಭ ದಿನವು ಅಂತಾನೆ ಹೇಳ್ಬೋದು. ಯಾವುದೇ ರಂಗಭೂಮಿಯವರಿಗೆ ಅದು ನ್ಯಾಷನಲ್ ಆಂಥಮು. ಅದೇ ನೋಡಿ, ಅದರ ವಿಶೇಷ ಏನು ಅಂತಂದ್ರೆ, ನಾನಿವತ್ತು ಬರ್ತಾ ದಾರಿನಲ್ಲಿ ಹಾಡು ಗುನುಗ್ತಾ ಇದ್ದಾಗ ನನಗೆ ಮತ್ತೊಂದು ಮಜಲು ಬಂತು. ಅಂದ್ರೆ ಮತ್ತೊಂದು ವಿಷಯ ಗೊತ್ತಾಯ್ತು. ಕಾರಂತರ ಈ ಸಂಗೀತ ಮತ್ತೆ ಕರ್ನಾಟಕದಲ್ಲಿ ಯಾವ ರೀತಿ ಪ್ರೇರಣೆ ಕೊಡ್ತು ಅಂದ್ರೆ, ನಾನು ಅನ್ಕೊಂಡೆ ಮೆಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು ಅಂತ ಬಂತು. ಏನಯ್ಯ, ಮೈಸೂರು ರಾಜ್ಯದ ದೊರೆಯೇ ರಣಧೀರ ನಾಯಕನೇ, ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು ಅಂತ ಅನ್ನಿಸ್ದಾಗ ನೋಡಿ, ಆ ಮಹಾನ್ ಪುರುಷ ನಾಗಾಭರಣ ಇಲ್ಲೇ ಇದೆ. ಯಾಕೆಂದ್ರೆ ಹಾಡು ಯಾರ್ಯಾರನ್ನ ಯಾವ್ಯಾವ ರೀತಿ ಸೆಳೆಯುತ್ತೆ ಅಂದ್ರೆ, ಹಂಸಲೇಖಾಗೆ ಈ ಒಂದು ಆಕಸ್ಮಿಕದಲ್ಲಿ ಈ ಹಾಡು ಬರಬೇಕು ಅಂದ್ರೆ ನಮ್ಮ ಗುರುಗಳಾದಂಥ ಬಿ.ವಿ. ಕಾರಂತರು ಯಾವ ರೀತಿ ಪ್ರೇರಣೆ ಕೊಟ್ಟಿದ್ದಾರೆ ಅನ್ನೋದಕ್ಕೆ ಒಂದು ಸಾಕ್ಷಿ ಆ ಹಾಡು ನಿಮಗಾಗಿ. ಮೈಸೂರು ರಾಜ್ಯದ ದೊರೆಯೇ ರಣಧೀರ ನಾಯಕ, ನಿನ್ನಂತೋರ್ ಯಾರೂ ಇಲ್ವಲ್ಲೋ ಲೋಕದ ಮೇಲೆ, ನಿನ್ನಂತೋರ್ ಯಾರೂ ಇಲ್ವಲ್ಲೋ ಲೋಕದ ಮೇಲೆ, ಮೈಸೂರು ರಾಜ್ಯದ ದೊರೆಯೇ ರಣಧೀರ ನಾಯಕನೇ, ಮೈಸೂರು ರಾಜ್ಯದ ದೊರೆಯೇ ರಣಧೀರ ನಾಯಕನೇ, ನಿನ್ನಂತೋರ್ ಯಾರೂ ಇಲ್ವಲ್ಲೋ ಲೋಕದ ಮೇಲೆ, ನಿನ್ನಂತೋರ್ ಯಾರೂ ಇಲ್ವಲ್ಲೋ ಲೋಕದ ಮೇಲೆ. ಹಿಂದೆ 200 ದಂಡು, ಮುಂದೆ 300 ದಂಡು, ಹಿಂದೆ 200 ದಂಡು, ಮುಂದೆ 300 ದಂಡು, ನಿನ್ನಂತೋರ್ ಯಾರೂ ಇಲ್ವಲ್ಲೋ ಲೋಕದ ಮೇಲೆ, ಮೈಸೂರು ರಾಜ್ಯದ ದೊರೆಯೇ ರಣಧೀರ.